ಸರ್ಕಾರ ಅಭಿಮಾನ್ ಸ್ಟುಡಿಯೋ ಜಾಗವನ್ನು ವಶಪಡಿಸ್ಕೋಬಹುದು ಅಂತ ನಮಗೆ ಮೊದಲಿಂದ ಗೊತ್ತಿತ್ತು. ಹಾಗಾಗಿ ನಾವು ಆ ನಿಟ್ಟಲ್ಲಿ ಸುಮಾರು 6.5 ವರ್ಷ ಪ್ರಯತ್ನ ಪಟ್ವು. ಆದರೆ ಅದು ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅದು ಆಗಲೇ ಇಲ್ಲ. ಈಗ ಸರ್ಕಾರ ಆ ಜಾಗವನ್ನು ವಶಪಡಿಸ್ಕೊಂಡಿದೆ, ಅದಕ್ಕೆ ಅರಣ್ಯ ಇಲಾಖೆ ಅಂತ ಘೋಷಣೆ ಮಾಡಿದೆ. ಹಾಗಾಗಿ ನಮಗೆ ಒಂದು ರೀತಿಯಲ್ಲಿ ತುಂಬ ಸಂತೋಷ ಆಗಿದೆ. ಈಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಿಂದೆ ನಮ್ಮ ಒಂದು ಮಂಟಪ ಏನಿತ್ತು, ಒಂದು ಚಿಕ್ಕ ಸ್ಮಾರಕ ಏನು ಭಾರತಿಯಮ್ಮ ಅವರು ಕಟ್ಟಿಸಿದ್ರು, ಎಲ್ಲಿ ಅಪ್ಪವರ ಒಂದು ಅಂತ್ಯ ಸಂಸ್ಕಾರ ನಡೆದಿತ್ತು, ಆ ಒಂದು ಮಂಟಪವನ್ನು ತೆರವುಗೊಳಿಸಿದ್ರು. ನಮ್ಮೆಲ್ರಿಗೂ, ನಮ್ಮ ಇಡೀ ಕನ್ನಡಿಗರಿಗೆ ತುಂಬ ನೋವುಂಟಾಗಿತ್ತು. ಈಗ ಸರ್ಕಾರ ಈ ಒಂದು ಜಾಗವನ್ನು ವಶಪಡಿಸ್ಕೊಂಡಿರೋದ್ರಿಂದ ಭಾರತಿಯಮ್ಮ ಮತ್ತು ನಾನು, ನಾವಿಬ್ಬರು ಅಭಿಮಾನಿಗಳ ಪರವಾಗಿ ಹೋಗಿ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀವಿ. ಇವತ್ತು ಅವರು ಸಿಕ್ಕಿಲ್ಲ, ಇವತ್ತು ತುಂಬ ಪ್ರಯತ್ನ ಪಟ್ಟವು, ಆಮೇಲೆ ಗೊತ್ತಾಯಿತು ಅವರು ಬಿಹಾರಲ್ಲಿದ್ದಾರೆ ಅಂತ. ಹಾಗಾಗಿ ಮುಂಬರೋ ದಿನಗಳಲ್ಲಿ ನಾವು ಹೋಗಿ ಅಭಿಮಾನಿಗಳ ಪರವಾಗಿ ಮನವಿಯನ್ನು ಸಲ್ಲಿಸ್ತೀವಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಪ್ರತಿ ವರ್ಷ ಪ್ರತಿದಿನ ಅಭಿಮಾನಿಗಳು ಅಲ್ಲಿ ಬರ್ತಾರೆ, ಅಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಪೂಜೆ ಸಲ್ಲಿಸ್ತಾರೆ. ಹಾಗಾಗಿ ಅವರಿಗೆ ಇದು ಒಂದು ಪುಣ್ಯಕ್ಷೇತ್ರ, ಒಂದು ದೇವಸ್ಥಾನ. ಹಾಗಾಗಿ ಅದಕ್ಕೆ ಒಂದು ಅದರದೇ ಆದಂಥ ಒಂದು ಆದ್ಯತೆ ಇದೆ, ಪ್ರಾಮುಖ್ಯತೆ ಇದೆ. ಹಾಗಾಗಿ ಅಲ್ಲಿ ಒಂದು ಮಂಟಪ ಕಟ್ಟೋದಕ್ಕೆ ಒಂದು ಅನುಮತಿ, ಜೊತೆಗೆ ಅಭಿಮಾನಿಗಳಿಗೆ ಬಂದು ಹೋಗೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ದಯವಿಟ್ಟು ಕಲ್ಪಿಸ್ಕೊಡಿ ಅಂತ ನಾವು ಅಭಿಮಾನಿಗಳ ಪರವಾಗಿ ಸರ್ಕಾರದತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊತೀವಿ.
ಸರ್, 2015ರಲ್ಲಿ ನಿಮ್ಮ ನೇತೃತ್ವದಲ್ಲಿ ಈ ಥರ ಹೋದಾಗ ಮುಟ್ಟುಗೋಲು ಹಾಕುತ್ತೆ ಅನ್ನುವಂಥ ಒಂದು ಆದೇಶ ಬಂದಿತ್ತು. ಬಟ್ ಅರ್ಧಕ್ಕೆ ಅದು ನಿಂತು ಹೋಯಿತು. ಮತ್ತೆ ಅದೇ ಥರ ಆಗಬಹುದಾ ಅಂತ?
ಆಗಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ ಮುಂದೆ ಏನಾಗತ್ತೆ ಅಂತ. ಆದರೆ ಬಹುಶಃ ಇದು ಆ ಥರ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂತಂದರೆ 2015ರಲ್ಲಿ ತಾವು ಹೇಳಿದ ಹಾಗೆ ಅದು ಆಗತ್ತೆ ಆಗತ್ತೆ ಅನ್ನೋದೊಂದಿತ್ತು. ಆದರೂ ಅದು ಅಧಿಕೃತವಾಗಿ ಈ ಥರ ಒಂದು ಘೋಷಣೆ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಬಂದಿರಲಿಲ್ಲ. ಆದರೆ ಈ ಈ ಈ ಬಾರಿ ಅದು ಬಂದಿರೋದ್ರಿಂದ ಬಹುಶಃ ಅದು ಮತ್ತೆ ಅದು ವಾಪಸ್ ತಗೊಳ್ಳಲ್ಲ ಅಂತ ಒಂದು ಅನಿಸುತ್ತೆ.
ಸರ್, ಎಷ್ಟು ಎಕರೆ, ಎಷ್ಟು ಜಾಗವನ್ನು ನೀವು ಈಗ
ಈಗ ಕೇಳೋ
ಈಗ 10 ಗುಂಟೆ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಭಿಮಾನಿಗಳು ಕೇಳ್ತಿರೋದು ಕೂಡ ಕೇವಲ 10 ಗುಂಟೆ ಜಾಗ ಅಂತಂದರೆ ಅಲ್ಲಿ ಒಂದು ಮಂಟಪ, ಮಂಟಪ ಅಂತಂದರೆ ಸ್ಮಾರಕ, ಜೊತೆಗೆ ಅಭಿಮಾನಿಗಳು ಹೋಗಿ ಬರೋದಕ್ಕೆ ಒಂದು ಪ್ರದಕ್ಷಿಣೆ ಹಾಕೋದಕ್ಕೆ ಜಾಗ. ಹಾಗಾಗಿ ಒಂದು 10 ಗುಂಟೆ ಜಾಗ.
ಸರ್, ಮೊನ್ನೆ ನೀವು CM ಭೇಟಿ ಮಾಡಿದ್ರಿ, ಆ ಸಂದರ್ಭದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಹೇಗೆ ಸರ್?
ಸೂಚನೆ ಏನಾದ್ರು ಸಿಕ್ಕಿತ್ತ ಸರ್?
ಸಿಕ್ಕಿತ್ತಾ?
ಇಲ್ಲ, ಇದರ ಬಗ್ಗೆ ಏನು ಸೂಚನೆ ಸಿಕ್ಕಿರಲಿಲ್ಲ ನನಗೆ.
ಆ ಟೈಮಲ್ಲಿ ಏನು ಮಾತುಕತೆ ಆಗಿತ್ತು ಸರ್?
ನಾನು ಕರ್ನಾಟಕ ರತ್ನದ ಬಗ್ಗೆ ಜ್ಞಾಪಿಸಿದೆ.
ಸರ್, ಈ ಆದೇಶ ಬಂದ ಮೇಲೆ ಅಮ್ಮ ಏನು ರಿಯಾಕ್ಷನ್ ಕೊಟ್ಟರು ಸರ್?
ಏನು ಹೇಳಿದ್ರು ಸರ್ ಕರ್ನಾಟಕ ರತ್ನದ ವಿಚಾರ?
ಅಂದ್ರೆ ಏನು ಹೇಳಿದ್ರು ಸರ್?
ನಾನೇನು ಮಾತಾಡ್ತಾ ಇದ್ದೀನೋ ಅದು ಅಮ್ಮನೇ ಹೇಳ್ತಿದ್ದಿದ್ದು, ಅಮ್ಮನೇ ಹೇಳಿದ್ದು, ಅದನ್ನೇ ನಾನು ತಲುಪಿಸಿದ್ದೀನಿ.
ಅರಣ್ಯ ಇಲಾಖೆ ಆಗಿರೋದ್ರಿಂದಾಗಿ ಅಲ್ಲಿ ಸ್ಮಾರಕ ಆಗ್ಬೋದು ಅಂತ ಇದೆಯಾ? ಮಂಟಪ ಹೆಂಗೆ ಮಾಡಬೇಕು ಅಂತಿದ್ರಲ್ಲ, ಅದಕ್ಕೆ ಪರ್ಮಿಷನ್ ಕೊಡುತ್ತೆ ವಿಶ್ವಾಸ ಇದೆಯಾ ನಿಮಗೆ?
ಭರವಸೆ ಇದೆ. ಯಾಕಂತಂದರೆ ಇಡೀ ಕರ್ನಾಟಕಕ್ಕೆ ಗೊತ್ತು ಅದು ಒಂದು ತೆರವುಗೊಂಡಿರೋದ್ರಿಂದ ಅಭಿಮಾನಿಗಳಲ್ಲಿ ಎಷ್ಟು ಅದು ಬೇಸರ ಉಂಟಾಗಿದೆ ಅಂತ, ನಮ್ಮ ಕನ್ನಡಿಗರಲ್ಲಿ ಎಷ್ಟು ಅದು ಬೇಸರ ಉಂಟಾಗಿದೆ ಅಂತ. ಹಾಗಾಗಿ ಅದು ಒಂದು ಮಂಟಪ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ರೆ, ಒಂದು ಸ್ಮಾರಕ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ರೆ ಸರ್ಕಾರಕ್ಕೇ ಒಂದು ಒಳ್ಳೆಯ ಹೆಸರು ಬರುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಅದೇ ಕರ್ನಾಟಕ ರತ್ನ ಬಗ್ಗೆ ಸರ್ಕಾರ ಜೊತೆ ಮಾತುಕತೆ, ಅಂದರೆ CM ಜೊತೆ ಮಾತುಕತೆ ಮಾಡಿದ್ರಿ ಅಂದರೆ ಅವ್ರ ಕಡೆಯಿಂದ ರಿಯಾಕ್ಷನ್ಸ್ ಏನು ಬಂತು? ಅವ್ರು ಏನು ಪಾಸಿಟಿವ್ ಆಗಿ ಮಾತಾಡಿದ್ರ ಹೇಗೆ
ಹೋದ ಬಾರಿ ಕೂಡ ನಾನು ಹೋದಾಗ ತುಂಬ ಸಕಾರಾತ್ಮಕವಾಗಿ ಅವರು ಸ್ಪಂದಿಸಿದರು. ಈ ಬಾರಿ ಕೂಡ ತುಂಬ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವರು ಆದಷ್ಟು ಬೇಗ ಕ್ಯಾಬಿನೆಟಲ್ಲಿ ನಾನು ಇದರ ಒಂದು ಪ್ರಸ್ತಾಪನ ಇಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಭರವಸೆ ಇದೆ, ನಂಬಿಕೆ ಇದೆ. 18ನೇ ಸೆಪ್ಟೆಂಬರ್ ಅಪ್ಪವರ 75ನೇ ವರ್ಷದ ಹುಟ್ಟುಹಬ್ಬ. ಅದರ ಪ್ರಯುಕ್ತ ಇದು ಒಂದು ಗೌರವ ಏನಿದೆ ಅದು ಸಲ್ಲಬೇಕು ಅಂತ ನಾನು ಅಂದರೆ ಕೇವಲ ನಾನಲ್ಲ, ನಾವೆಲ್ಲರೂ ಆಶಿಸೋಣ.
ಸರ್?
ಸರ್, ಕಳೆದ ವಾರ ಒಗ್ಗಟ್ಟಾಗಿ ಅಂದರೆ ಅಭಿಮಾನಿಗಳೆಲ್ಲ ಒಟ್ಟಿಗೆ ಸೇರಿ ಸಭೆ ನಡೀತು.
ಇವಾಗ
ಸೊ ಎಲ್ಲ ಈಗ ಮತ್ತೆ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಈ ಸರ್ಕಾರದ ಏನು ಅರಣ್ಯ ಭೂಮಿ ಏನಿದೆ ಆ ಮೂಲಕ ತಗೋಬೋದು ಅಂತ ಅನ್ಸುತ್ತೆ ಸರ್? ಅಂತ ಎಲ್ಲ ಒಗ್ಗಟ್ಟಾಗಿ ಬಂದರೆ ನೀವು ಹೇಳ್ದಾಗೆ ಒಂದಷ್ಟು ಭಿನ್ನಾಭಿಪ್ರಾಯ ಒಂದಷ್ಟು ಜನ ಒಟ್ಟಾಗ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಅವರೆಲ್ಲ ಎಲ್ಲ ಸೇರಿ
ಒಂದೇ ಮನಸ್ಥಿತಿಯಲ್ಲಿ
ಅದು ಭಿನ್ನಾಭಿಪ್ರಾಯ ಇರೋ ವ್ಯಕ್ತಿಗಳೇನಿದ್ರು ಅವರು ನಮ್ಮ ನಿಜವಾದ ಅಭಿಮಾನಿಗಳಲ್ಲ.
ಒಂದೇ ಮನಸ್ಸು.
ನಮ್ಮ ನಿಜವಾದ ಅಭಿಮಾನಿಗಳು ನಮ್ಮ ಜೊತೆಯಲ್ಲೇ ಇದ್ದಾರೆ. ಏನೇ ಅವ್ರಿಗೆ ಪ್ರಶ್ನೆಗಳಿದ್ದರೂ ನೇರವಾಗಿ ಬರ್ತಾರೆ, ಕೇಳ್ತಾರೆ, ಗೊಂದಲ ಸೃಷ್ಟಿ ಮಾಡಲ್ಲ ಅಥವಾ ಬಿರುಕನ್ನು ಬೀಳಿಸೋ ಕೆಲಸ ಮಾಡಲ್ಲ, ಗಲಾಟೆ ಮಾಡಲ್ಲ. ನಮ್ಮ ನಿಜವಾದ ಅಭಿಮಾನಿಗಳು, ಅಪ್ಪ ಅವರ ನಿಜವಾದ ಅಭಿಮಾನಿಗಳು ಯಾವತ್ತೂ ಸೌಮ್ಯ ಸ್ವಭಾವದವರು. ಜೊತೆಗೆ ಅವರು ಕುಟುಂಬದ ನಿಲುವನ್ನು ಅಥವಾ ಅದರ ಹಿಂದೆ ಇರತಕ್ಕಂಥ ಪರಿಶ್ರಮ, ಶ್ರದ್ಧೆಯನ್ನು ಯಾವತ್ತೂ ಪ್ರಶ್ನೆ ಮಾಡಿಲ್ಲ.
ಸರ್, ಇವಾಗ ಸುದೀಪ್ ಅವರ ಜಾಗವನ್ನ ಖರೀದಿ ಮಾಡಿದ್ದಾರೆ ಕೆಂಗೇರಿಯ, ಅಂದರೆ ಆ ಸಮಾಧಿ ಪಕ್ಕನೆ 3 ಎಕರೆ ಆಸುಪಾಸಲ್ಲಿ ಅಂತ ಹೇಳಿದ್ರು. ಸೊ ಅದನ್ನ ದರ್ಶನ ಕೇಂದ್ರವಾಗಿ ಸೊ
ಅಲ್ಲ, ಇನ್ನೊಂದ್ಸತಿ ಹೇಳಿ.
ಸರ್, ಸುದೀಪ್ ಅವರು ಕೆಂಗೇರಿ ಬಳಿ ಅರ್ಧ ಎಕರೆ ಜಾಗ ತಗೊಂಡಿದ್ದಾರೆ ಸರ್.
ಕೆಂಗೇರಿ ತಗೊಂಡಿದ್ದಾರೆ.
ಈಗ ಅರಣ್ಯದಲ್ಲಿ ಅಂದ್ರೆ ಈ ಸರ್ಕಾರ ವಶಪಡಿಸ್ಕೊಂಡಿದ್ದಾಗೆ ಅವ್ರನ್ನ ಇದ್ರ ನೀವೇನಾದ್ರು ಜಾಗ ಕೊಟ್ರೆ ಅವ್ರನ್ನ ಸೇರ್ಸ್ಕೊಂಡೆಲ್ಲ ಒಟ್ಟಿಗೆ ಇದನ್ನ ಸ್ಮಾರಕ ಮಾಡೋದಕ್ಕೆಲ್ಲ ನೀವು ಮಾಡ್ತಾರೆ ಹೇಗೆ?
ಅಂದರೆ ಸುದೀಪ್ ಅವರು ಮುಂದಾಗಿರೋದ್ರಿಂದ ಅವ್ರ ಜೊತೆ ಸೇರ್ಕೊಂಡು ಮಾಡ್ತೀರಾ?
ಇಲ್ಲಿ ಪ್ರತಿಯೊಬ್ಬ ಅಭಿಮಾನಿಗಳು ನಮ್ಮ ಜೊತೆಯಲ್ಲಿ ಇರ್ತಾರೆ. ಅಭಿಮಾನಿಗಳು ಅವರವರ ಬಡಾವಣೆಯಲ್ಲಿ ಪ್ರತಿಮೆಗಳನ್ನು ಇಟ್ಕೊಂಡಿದ್ದಾರೆ, ರಸ್ತೆಗಳಿಗೆ ಹೆಸರುಗಳನ್ನು ಇಟ್ಕೊಂಡಿದ್ದಾರೆ, ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅಪ್ಪ ಅವ್ರ ಹೆಸರಲ್ಲಿ ಯಾರೇ ಏನೇ ಮಾಡಿದ್ರೂ ನಮಗೆ ಸಂತೋಷ. ಈ ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಇದು ಅಭಿಮಾನಿಗಳಿಗೋಸ್ಕರನೇ ಇದು ಮಾಡ್ತಿರೋದ್ರಿಂದ, ಈ ಒಂದು ಪ್ರಯತ್ನ ಮಾಡ್ತಿರೋದ್ರಿಂದ ಎಲ್ಲ ಅಭಿಮಾನಿಗಳು ನಮ್ಮ ಜೊತೆಯಲ್ಲೇ ಇದ್ದಾರೆ. ಎಲ್ಲರೂ ಜೊತೆಯಲ್ಲಿ ಸೇರಿಕೊಂಡು ಇದನ್ನು ನಾವು ಅವರ ಪರವಾಗಿ ಈ ಮನವಿನ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ.
ಸರ್, ಬಾಲಣ್ಣ ಕುಟುಂಬ ಜೊತೆಗೆ ಹೆಚ್ಚು ಕಡಿಮೆ ಒಂದು 7 ವರ್ಷ ನಿಮ್ಮ ಫ್ಯಾಮಿಲಿ ಅಥವಾ ಅಭಿಮಾನಿಗಳು ಗುದ್ದಾಡಿದ್ರಿ ಜಾಗಕ್ಕೋಸ್ಕರ, ಇಲ್ಲಿ ಮಾಡಬೇಕು, ಸಮಾಧಿ ಮಾಡೋದಕ್ಕೆ ಅವಕಾಶ, ಅಂದ್ರೆ ನಿಮ್ ಸ್ಮಾರಕ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತೇಳಿ. ಆ ಕುಟುಂಬದ ರೆಸ್ಪಾನ್ಸ್ ಅನ್ನು ಕೂಡ ನೋಡಿದ್ರಿ ಹೇಗಿತ್ತು ಅನ್ನೋದ್ರ ಬಗ್ಗೆ. ಬಟ್ ಇವತ್ತು ಸರ್ಕಾರ ಈ ಒಂದು ನಿರ್ಧಾರ ತಗೊಂಡಿದ್ದರಿಂದಾಗಿ ಬೆಳವಣಿಗೆ ಬಗ್ಗೆ ಕುಟುಂಬದವರಿಗೆ, ಬಾಲಣ್ಣ ಕುಟುಂಬದವ್ರಿಗೆ ಏನ್ ಹೇಳ್ತೀರಿ ನೀವು?
ಏನು ಹೇಳೋದು, ಸರ್ಕಾರನೇ ಹೇಳಿದೆ, ಇದು ಆವಾಗಲೇ ಕೊಟ್ಟಿದ್ದಿದ್ರೆ ಚೆನ್ನಾಗಿರೋದು, ಅದು ಅವರ ಒಂದು ಕುಟುಂಬಕ್ಕೂ ಹೆಸರು ಬಂದಿರೋದು. ಸರ್ಕಾರ ಅದಕ್ಕೆ ಆಗ 2 ಎಕರೆ ಜಾಗಕ್ಕೆ 2 ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು, ಅದು ಅವ್ರಿಗೆ ಬಂದಿರೋದು. ಇವಾಗ ದುಡ್ಡು ಬಂದಿಲ್ಲ, ಹೆಸರು ಇಲ್ಲ, ಜಾಗನೂ ಕಳ್ಕೊಂಡಿದ್ದಾರೆ, ಈ ರೀತಿ ಆಗಿದೆ. ಜೊತೆಗೆ ಅವ್ರ ಬಗ್ಗೆ ಈಗ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಆದರೆ ಬಾಲಣ್ಣವ್ರ ಬಗ್ಗೆ ನಮ್ಮ ಕುಟುಂಬದವ್ರಿಗೆ ಸಾಕಷ್ಟು ಅಭಿಮಾನ ಇದೆ, ಒಂದು ಗೌರವ ಇದೆ. ಅವರು ತುಂಬ ಒಂದು ಅಭಿಲಾಷೆ ಇಟ್ಕೊಂಡು ಆ ಒಂದು ಜಾಗವನ್ನು ಸರ್ಕಾರದಿಂದ ತಗೊಂಡು ಅಲ್ಲಿ ಒಂದು ಸ್ಟುಡಿಯೋ ಕಟ್ಕೊಂಡಿದ್ರು. ಅದರ ಅಭಿವೃದ್ಧಿ ಏನಾದರೂ ಆಗಿದ್ದಿದ್ದರೆ ನಿಜಕ್ಕೂ ನಮ್ಗೆ ತುಂಬ ಸಂತೋಷ ಆಗಿರೋದು. ಜೊತೆಗೆ ಅಭಿವೃದ್ಧಿ ಆದ ಮೇಲೆ ಈ ಒಂದು ನಮ್ಮ ಅಪ್ಪ ಅವ್ರದ್ದು ಸಂಸ್ಕಾರ ಏನು ನಡೀತು, ಅದಾದಮೇಲೆ ಅದಕ್ಕೂ ಒಂದು ಜಾಗ ಕೊಟ್ಟು ಅಲ್ಲಿ ಒಂದು ಸ್ಮಾರಕ ಆಗಿದ್ದಿದ್ರೆ ನಿಜಕ್ಕೂ ಬಾಲಣ್ಣವ್ರ ಕುಟುಂಬದವ್ರಿಗೆ ಒಂದು ಒಳ್ಳೆಯ ಹೆಸರು ಬಂದಿರೋದು. ಆಗಲಿಲ್ಲ ಅದಷ್ಟೇ.